ಮ್ಯೂಸಿಕ್ ಬೇಡ ಸರ್ ಮಾತಾಡೋದು ಕೇಳಲ್ಲ ಥ್ಯಾಂಕ್ ಯು ಸರ್ ಓಕೆ ಮ್ಯೂಸಿಕ್ ಬೇಡ ಆಯ್ತಾ ಓಕೆ ನಾನೇ ಹೇಳಿದ್ದು ಸಾರಿ ಸೊ ಡೆಫಿನೆಟ್ಲಿ ನಾನು ಜಾಸ್ತಿ ಮಾತಾಡಲ್ಲ ಬಿಕಾಸ್ ನಾನು ಲಾಸ್ಟ್ ಟೈಮು ಹೇಳಿದ್ದೆ ನಾನು ಮಾತಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ ಸೊ ನಾವು ಮಾಡೋ ಕೆಲಸ ಯಾವತ್ತು ಮಾತಾಡಬೇಕು ಅಂತ ನಾನು ಏನು ಮಾತಾಡ್ತೀನಿ ಅಂದರೆ ಈ ಕಾನ್ಸೆಪ್ಟ್ ಏನಕ್ಕೆ ಮಾಡಿದ್ವಿ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದೇ ನೀವು ಮಾತಾಡೋಕ್ ಮುಂಚೆ ನಮ್ದು ಒಂದು ಕ್ವೆಶನ್ ಸೊ ಏನಾದ್ರೂ ಕ್ರಿಯೇಟಿವ್ನೆಸ್ ನೀವು ತರ್ತಾನೆ ಇರ್ತೀರಾ ಬಟ್ ಇವತ್ತು ಕಪಲ್ ಅಂದ್ರೆ ರಿಯಲ್ ಲೈಫ್ ಜೋಡಿಗಳನ್ನ ಇನ್ವೈಟ್ ಮಾಡಿದೀವಿ ಸ್ಪೆಷಲ್ ಗೆಸ್ಟ್ ಆಗಿ ಅವರೇ ನಮ್ಮ ಗೀತೆಯನ್ನ ಲಾಂಚ್ ಮಾಡ್ತಾರೆ ಬಟ್ ವೈ ಅಂತ ನಮ್ಗೆ ಹೇಳ್ತೀವಿ ಅದೇ ನಾನು ಅನ್ಕೊಂಡೆ ನನ್ ಗರ್ಲ್ ಫ್ರೆಂಡ್ ನ ಕರೆದು ಮಾಡ ಅಂತ ಬಟ್ ನನ್ ಗರ್ಲ್ ಫ್ರೆಂಡ್ ಇಲ್ಲ ಅಂತ ಮೇಲೆ ಗೊತ್ತಾಯ್ತು ಅವಾಗ ಅಂದ್ಕೊಂಡೆ ಏನ್ ಮಾಡ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ಬೇಕು ನಾವೆಲ್ಲ ಇನ್ನು ತುಂಬಾ ಹೊಸಬರು ಈ ಇಂಡಸ್ಟ್ರಿಗೆ ಸೊ ಜನರಿಗೆ ಆತರ ಆಗ್ಬೇಕು ಅಂತಂದ್ರೆ ನಮ್ ಸಾಂಗ್ ಸುಮ್ನೆ ನೋಡಲ್ಲ ಏನೋ ಒಂದು ಸ್ಪೆಷಲ್ ಅಂತ ಅನ್ಸಿದ್ರೆ ಅಷ್ಟೇ ನೋಡ್ತಾರೆ ಲವ್ ನಮ್ ಸಾಂಗ್ ಬೇರೆ ಲವ್ ಸಾಂಗು ಸೊ ಹಾಗಾಗಿ ಏನ್ ಮಾಡೋಣ ಅಂತ ಅಂದಾಗ ನನ್ಗೊಂದು ಥಾಟ್ ಬಂತು ಸೊ ರಿಯಲ್ ಲೈಫ್ ಅಲ್ಲಿ ಯಾರೆಲ್ಲ ಲವ್ ಕನೆಕ್ಟೆಡ್ ಇದಾರೆ ನನ್ಗೆ ಯಾರು ತುಂಬಾ ಅಟ್ರಾಕ್ಟ್ ಆಗಿದ್ದಾರೆ ಅವ್ರನ್ನ ಕರೆದು ಲಾಂಚ್ ಮಾಡ್ಸೋಣ ಅಂತ ಸೊ ಅದ್ರಲ್ಲಿ ಟಾಪ್ ಐದು ನನಗೆ ನನ್ನ ತಲೆ ಬಂದಿರೋ ಕರೆದಿರೋದು ಮೊದಲೇದಾಗಿ ಗುರು ಕಿರಣ್ ಸರ್ ಏನಕ್ಕೆ ಅವರು ಅಂಡ್ ಅವ್ರ ವೈಫ್ ಪಲ್ಲವಿ ಅವ್ರನ್ನ ಕರೆದಿದ್ದು ಅಂತಂದ್ರೆ ಹೇಳ್ಬೋದು ಲವ್ ಮಾಡಿ ಮದ್ವೆ ಅವ್ರ ತುಂಬಾ ಪರ್ಸನಲಿ ಗೊತ್ತು ಎಲ್ಲಾ ಸಿನಿಮಾಗೆ ಗುರು ಕಿರಣ್ ಸರ್ ತುಂಬಾ ದೊಡ್ಡ ಸಪೋರ್ಟ್ರು ಬಟ್ ಮದುವೆ ಅಂದ್ರೆ ಅರೇಂಜ್ ಮ್ಯಾರೇಜ್ ಆದ್ಮೇಲೆ ಈ ರೇಂಜ್ ಲವ್ ಮಾಡಿರೋ ನೋಡಿಲಕ್ಕ ನಾನು ಸೊ ಹಾಗಾಗಿ ನಾನು ಅಂದ್ಕೊಂಡೆ ಇದನ್ನು ಲವ್ ಮ್ಯಾರೇಜ್ ಕೋರ್ಟ್ ಅದನ್ನ ಯಾರು ಮಾಡಬಹುದು ಅಂತ ಗುರು ಕಿರಣ್ ಕೇಳಿದೆ ಅವರು ಪಾಪ ಮಂಗಳೂರಲ್ಲಿ ಇದ್ರು ಕಾಲಿಗೆ ಸಪೋರ್ಟ್ ಮಾಡದಕ್ಕೆ ಅವರು ಅಂಡ್ ಅವ್ರ ವೈಫು ಇವತ್ತು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅದಾದ್ಮೇಲೆ ನಾನು ಹಿಂಗೆ ಥಿಂಕ್ ಮಾಡಿದಾಗ ಇನ್ನೊಂದು ಲವ್ ಯಾರನ್ನ ಹುಡ್ಕೋದು ಅಂತ ಬಂದಾಗ ನಮ್ಮ ಹೋಟೆಲ್ ಗ್ಯಾಂಗ್ ಇತ್ತು ಬಿಗ್ ಬಾಸ್ ಅಲ್ಲಿ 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 ಎರಡು ಸಾಲಿಡ್ ಲವರ್ಸ್ ಇದ್ರು ಒಂದು ನಮ್ಮ ಆರ್ಯವರ್ಧನ್ ಗುರೂಜಿ ಅವರು ಅವ್ರ ನಂಬರ್ ಬಗ್ಗೆ ನನಗೆ ಜಾಸ್ತಿ ಗೊತ್ತಿತ್ತು ಆದ್ರೆ ಅವ್ರು ಈ ರೇಂಜ್ಗೆಲ್ಲ ಒಳಗಡೆ ಲವ್ ಇದೆ ಲವ್ ಸ್ಟೋರಿ ಇದೆ ಅಂತ ತುಂಬಾ ಸಲ ಹೇಳ್ಕೊಂಡಿದ್ರು ಅಂಡ್ ಹೊರಗ್ ಬಂದಾಗ ತುಂಬಾ ಸಲ ಮನೆಗೆಲ್ಲ ಹೋಗ್ತಾ ಇರ್ತೀನಿ ಅವರ ಲವ್ ಯಾವ ರೀತಿ ಇದು ಅಂತ ನಮ್ಗೆ ಗೊತ್ತಾಯ್ತು ಜಾಸ್ತಿ ಮಾತಾಡಲ್ಲ ಬಟ್ ತುಂಬಾ ಲವ್ ಇದೆ ಅವ್ರ ಮಧ್ಯೆ ಅಂಡ್ ಗುರುಜಿ ಅವರು ಡೆಫಿನೆಟ್ಲಿ ನಮ್ಗೆ ಗೆಸ್ಟ್ ಅಂತ ನಾನು ಫಿಕ್ಸ್ ಆಗಿದ್ದೆ ಅಂಡ್ ರಜಿತಾ ಮೇಡಮ್ ನೀವು ಕೂಡ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಅಂಡ್ ನಿಮ್ಮ ಪ್ರೀತಿಯ ಕಾಣಿಕೆ ನಿಮ್ಮ ಮಗಳು ರಜಾ ಆಲಿಯಾ ಅದು ಆಬಿದ್ ಆಲಿಯಾ ಅವಾಗ್ಲು ಕನ್ಫ್ಯೂಸ್ ಆಗೋದು ಎರಡು ಹೆಸರಿರೋದ್ರಿಂದ ಹಾಡೆಲ್ಲ ಮಾಡಿದೀನಿ ಆಲಿಯಾ ಆಮ್ದೇ ದೆಲ್ಕಮ್ ಆಯ್ತಾ ಅಂದ್ರೆ ಅದಾದ್ಮೇಲೆ ರೂಪೇಶ್ ರಾಜಣ್ಣ ಅವ್ರ ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಒಂದ್ ದಿನ ರಾತ್ರಿ ಅಂದ್ರೆ ಮನೆಯವರೆಲ್ಲ ಬರುವಂತ ಟಾಸ್ಕ್ ಇತ್ತು ಆವಾಗ ಅವ್ರ ಹೆಂಡತಿ ಬಂದಾಗ ಅವ್ರ ಕಾಲಿಗೆಲ್ಲ ಅಂತ ಒಂದು ಸನ್ನಿವೇಶ ನೀವೆಲ್ಲ ನೋಡಿರ್ತೀರಾ ಸೊ ಪ್ಯೋರ್ ಲವ್ ಏನು ಅಂತ ಅವರು ಪ್ರೂವ್ ಮಾಡಿದ್ರು ಬಿಗ್ ಬಾಸ್ ಅಲ್ಲಿ ಸೊ ಹಾಗಾಗಿ ಡೆಫಿನೆಟ್ಲಿ ಟಾಪ್ ಫೈವ್ ಅಂತ ಬಂದಾಗ ರೂಪೇಶ್ ರಾಜಣ್ಣ ಅಂಡ್ ಅವ್ರ ವೈಫು ನಮಗೆ ಅಕ್ಕ ಅವರು ಸೊ ಅವ್ರು ಕೇಳಿದ ತಕ್ಷಣ ನಾನು ಅವ್ರತ್ರ ಕೇಳೋ ಇಲ್ಲ ನೀವು ಎಲ್ಲಿದಿರ ಅಂತ ನಂದು ಹಿಂಗ್ ಫಂಕ್ಷನ್ ಇದೆ ಗುರುಜಿ ಮತ್ತೆ ರೂಪೇಶ್ ರಾಜಣ್ಣ ಅವ್ರಿಗೆ ಅಫಿಷಿಯಲ್ ಆಗಿ ಏನೂ ಕರೆದಿಲ್ಲ ಹಿಂಗಿಂಗ್ ನೀವು ಬರಬೇಕು ಅಷ್ಟೇ ಅಂತ ಪಾಪ ಬಂದಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಅದಾದ್ಮೇಲೆ ವಿನಯ್ ಗೌಡ ಅವ್ರನ್ನ ನಾನು ಏನಕ್ಕೆ ಚೂಸ್ ಮಾಡಿದೆ ಅಂತಂದ್ರೆ ನಾನು ಇಲ್ಲಿ ತನಕ ಮೀಟ್ ಆಗಿಲ್ಲ ಬಟ್ ಪಾಪ ಒಂದೇ ಒಂದ್ ಫೋನ್ ಕಾಲ್ ಗೆ ನಾನು ನೋಡ್ತೀನಿ ಅಂದ್ರೆ ಒಂದಿನ ಮುಂಚೆ ಮಾಡಿದ್ ನಾನು ಇಲ್ಲ ನಾನು ನೋಡ್ತೀನಿ ನಿಮ್ ಸಿನಿಮಾ ಬಗ್ಗೆ ಕೇಳಿದೀನಿ ಡೆಫಿನೆಟ್ಲಿ ಫ್ರೀ ಇದ್ರೆ ಬರ್ತೀನಿ ಅಂತ ಹೇಳಿದ್ರು ಆಮೇಲೆ ಹತ್ತು ನಿಮಿಷ ಕಾಲ್ ಮಾಡಿ ಡೆಫಿನೆಟ್ಲಿ ಬರ್ತೀನಿ ಅಂತಂದ್ರು ಸೋ ಸ್ವೀಡ್ ಆಫ್ ಯೂ ಬಟ್ ಈ ಕಪಲ್ ನ ಚೂಸ್ ಮಾಡಿದೆ ಅಂತಂದ್ರೆ ವಿನಯ್ ಅವರು ನಂತರ ಬಿಗ್ ಬಾಸ್ ಒಳಗಡೆ ಹೋದಾಗ ಅಂದ್ರೆ ನಾವೊಂದು ಸ್ವಲ್ಪ ಸಾಫ್ಟ್ ಆಗಿ ಆರಾಮ್ಸೆ ಹೋಗ್ತಾ ಇದ್ ಮುಂದೆ ಅವರೆಲ್ಲ ಎಲ್ಲರ ಎದುರಿಸಿ ಒಂದ್ ಸ್ವಲ್ಪ ನೆಗೆಟಿವ್ ಎಲ್ಲ ಸ್ಟಾರ್ಟಿಂಗ್ ಜೋರಾಗಿತ್ತು ಆವಾಗ ಅವ್ರ ವೈಫು ಅಕ್ಷತಾ ಮೇಡಮ್ ಅವರು ಅವ್ರನ್ನ ಅವ್ರ ಪರ ನಿಂತಿರೋ ರೀತಿ ನೋಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಏನ್ ಕಂಡನ್ ಬಗ್ಗೆ ಮಾತಾಡಿದೇ ಮಾತಾಡಿದ್ದು ಅಂಡ್ ಅವ್ರ ರಿಯಲ್ ಲೈಫ್ ಲವ್ ಸ್ಟೋರಿನ ಕೇಳಿದಾಗ ನನಗೆ ಡೆಫಿನೆಟ್ಲಿ ಅವ್ರಿದ್ರೆ ಈ ವೇದಿಕೆ ಇನ್ನೂ ಚೆನ್ನಾಗುತ್ತೆ ಅಂತ ಅನಿಸ್ತು ಅವ್ರಿಬ್ರು ಬಂದಿದ್ದಕ್ಕೆ ಥ್ಯಾಂಕ್ ಯು ಸಿ ಬಗ್ಗೆ ನಾನು ಅದೇ ಜೆನ್ಯೂನ್ ಆಗಿರುವ ಎಫರ್ಟ್ ಅಂಡ್ ಇದೊಂದು ಸ್ಟ್ರೇಟ್ ಆಗಿರುವಂತಹ ತುಳು ಸಿನಿಮಾ ಕನ್ನಡದಲ್ಲೂ ಬರ್ತಾ ಇದೆ ಎರಡೂ ಭಾಷೆಯಲ್ಲೂ ಬರುವಂತಹ ಸಿನಿಮಾ ಸೊ ಹಾಗಾಗಿ ಇಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ಬಯಸ್ತಾ ಇದ್ರಿ ನೀವು ಪ್ರತಿ ಸಲ ಬಂದು ಪ್ರೋತ್ಸಾಹ ಮಾಡ್ತಾ ಇದ್ರ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ಎಸ್ಪೆಷಲಿ ಇವತ್ತು ಇದು ಮ್ಯೂಸಿಕ್ ಡೈರೆಕ್ಟರ್ ನ ವೇದಿಕೆ ಇದು ಅವ್ರಿಗೆ ಬಂದಿಲ್ಲ ಏನಕ್ಕೆ ಅಂತಂದ್ರೆ ಇಪ್ಪತ್ನಾಲ್ಕಕ್ಕೆ ನಮ್ಗೆ ಅಲ್ಲಿ ಪ್ರೀಮಿಯರ್ ಶೋ ಇದೆ ಸೊ ಕೆಲಸಗಳು ಮುಗಿದಿಲ್ಲ ಸೊ ಹಾಗಾಗಿ ಅವ್ರ ಪಾಪ ಮ್ಯೂಸಿಕ್ ಮಾಡ್ತಾನೆ ಅಲ್ಲಿ ಸೊ ಅವ್ರಿಗೂ ಥ್ಯಾಂಕ್ ಯು ಸೊ ಮಚ್ ಅಂಡ್ ನನ್ನ ಪ್ರೊಡ್ಯೂಸರ್ಸ್ ಏನು ಅವ್ರಿಗೆ ಬರೋದೇ ಇಲ್ಲ ಎಲ್ಲೋ ಅವರು ಏನೇ ಇದ್ರು ನಾವು ಇದೀವಿ ನಿನ್ ಮುಂದೆ ಹೋಗು ಪ್ರೋತ್ಸಾಹ ಮಾಡ್ತಾ ಇರ್ತಾರೆ ಅವ್ರಿಗೆಲ್ಲ ಥ್ಯಾಂಕ್ ಯು ಆ್ಯಂಡ್ ಬಂದಿರೋ ಎಲ್ಲರಿಗೂ ಥ್ಯಾಂಕ್ ಯು ಆ್ಯಂಡ್ ಇನ್ನು ಲಾಂಚ್ ಮಾಡೋಣ ಆ್ಯಂಡ್ ನಮ್ಮ ಸಿಂಗರು ಬಂದಿದ್ದಾರೆ ರಜೆ ತೆಗ್ಡೆ ಥ್ಯಾಂಕ್ ಯು ಸೊ ಮಚ್ ಫಾರ್ ದ ವಂಡರ್ಫುಲ್ ವಾಯ್ಸ್ ಥ್ಯಾಂಕ್ಸ್ ಅಲ್ಲ ಸಾಂಗ್ ಬಗ್ಗೆ ಸಾಂಗ್ ನಾನು ಅದೇ ಅಲ್ಲೇ ನಾನು ಹೇಳೋದ್ರೆ ಅವ್ರು ಆಮೇಲೆ ತುಂಬಾ ಜಾಸ್ತಿ ಬೆಳೆದ ಕೊಟ್ಟು ಅಂತ ಅವ್ರಿಗೆ ಅವ್ರು ನೋಡಿ ಅವ್ರು ಹೇಳಿ ಬಂದಿರೋರು ಹೆಂಗಿದೆ ಅಂತ ನನ್ ಪ್ರಕಾರ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಸಾಂಗ್ ನೋಡಾದ್ಮೇಲೆ ಮತ್ತೆ ಮಾತಾಡ್ತೀವಿ